ರೈತ ಸಂಘದ ಟೌನ್ ಉಪಾಧ್ಯಕ್ಷ, ಪತಂಜಲಿ ಯೋಗ ಸಮಿತಿ ಸದಸ್ಯ ರೈಟರ್ ಸ್ವಾಮಿಗೌಡ ಅವರ ಹುಟ್ಟುಹಬ್ಬವನ್ನು ಪಾಂಡವಪುರ ಪಟ್ಟಣದ ಸಾಯಿ ಮಂದಿರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಧ್ಯಕ್ಷ ಎಸ್ ಜಯರಾಮ್ ನೇತೃತ್ವದಲ್ಲಿ ನಡೆದ ಹುಟ್ಟುಹಬ್ಬ ಆಚರಣೆಯಲ್ಲಿ ಮೈಸೂರು ಪೇಟ ತೊಡಿಸಿ, ಭಾರೀ ಗಾತ್ರದ ಹಾರ ಹಾಕಿ, ಕಲ್ಲಂಗಡಿ ಹಾಗೂ ಸಿಹಿ ತಿನ್ನಿಸಿ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಯೋಗ ಗುರು ಸೋಮಶೇಖರ್, ಯೋಗ ಸಮಿತಿ ಸದಸ್ಯರಾದ police Chowregowda, Putta Mahadegowda, N Mahadevappa, HR Dhanyakumar, TS Halayya, S Nagendra, Puttaraju, HC Dhananjaya, Sunkatana Shankar, Appaji, D Shivanna, Tukaram, J Radha, Yashodamma, Prabha, G Nirmala, Shivanna, Shivamma, Lavanya, Savita, Leelavathi, Rajini, CS Nirmala, Anita ಇತರರಿದ್ದರು. ಬಳಿಕ ಪೂರಿ ಜಗನ್ನಾಥ್ ಕಾಫಿಕಟ್ಟೆ ಬಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಎನ್ ಚಲುವೇಗೌಡ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರೈಟರ್ ಸ್ವಾಮಿಗೌಡ ಅವರನ್ನು ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. ಪೂರಿ ಜಗನ್ನಾಥ್ ಕಾಫಿಕಟ್ಟೆಯ ಮಾಲೀಕರಾದ ಎಲೆಕೆರೆ ಕಲ್ಪನಾ, ಮುಖಂಡರಾದ ಹಾರೋಹಳ್ಳಿ ಸ್ವಾಮಿ, ಬಾಲೇಗೌಡ, ಜೈಬೋರೇಗೌಡ ಇತರರಿದ್ದರು. ಜೊತೆಗೆ ಇದೇ ವೇಳೆ ನಳಿನಿ ಅವರ ಮನೆಯಲ್ಲಿ ತೆರಳಿ ಅಲ್ಲೂ ಕೂಡ ಸನ್ಮಾನಿಸಲಾಯಿತು.
ಅಣ್ಣ, ಫೋಟೋ ತೆಗೋಣ ಒಂದ.
ಯಾರು ಮಾತಾಡ್ರೆ?
ನೀನ್ ಮಾತಾಡ್ಬೇಕನ್ನೋ ಇಚ್ಛೆ ಇದ್ರೆ ಮಾತಾಡೋಣ ನೀನು.
ರೇ, ನಿಲ್ಲಿಸ್ಬಿಟ್ಟು ಹೂನಾರ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟು ಮಾತಾಡಕ್ಕೆ.
ಫೋಟೋ ಬೇಕಾ?
ಈಗ ಚಲುವೇಗೌಡ್ರ ಕೈಲಿ ಮಾತಾಡ್ಸ್ರೆ.
ಬರ್ತದೆ.
ಪ್ಯಾಂಟ್ ಬಿಟ್ಟಾರಂತ ಸುಮ್ಗಿರಪ್ಪ.
ನಿಂತ್ಕೊಳ್ಳಿ.
ಹಣ್ಣುಬುಟ್ಟಿ.
ಈ ದಿನ ನಮ್ಮ ಯೋಗ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಸದಸ್ಯರಾದ ಸ್ವಾಮಿಗೌಡರ 58ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸ್ವಾಮಿಗೌಡರು ತುಂಬ ಸರಳ ಸಜ್ಜನಿಕೆಯ ಪ್ರಾಮಾಣಿಕ ವ್ಯಕ್ತಿಯಾಗಿ ನಮಗೆ ಕಂಡುಬಂದಿದ್ದಾರೆ. ಹಾಗೂ ಮುಗ್ಧ ಮನಸ್ಸಿನ ಸ್ನೇಹಜೀವಿಯಾದಂಥ ಸ್ವಾಮಿಗೌಡರಿಗೆ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕರ್ನಾಟಕ ಮಾತೆ ದೇವಿ ಚಾಮುಂಡಿ ತಾಯಿ ಇವರಿಗೆ ಐಶ್ವರ್ಯ, ಆರೋಗ್ಯ, ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಆ ದೇವರನ್ನು ಪ್ರಾರ್ಥನೆ ಮಾಡ್ತೇನೆ.
ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ, ಸ್ವಾಮಿಗೌಡರು ಒಬ್ಬ ಸ್ನೇಹಜೀವಿ, ಸರಳ ಸಜ್ಜನಿಕೆಯ ವ್ಯಕ್ತಿ. ಅನೇಕ ಸಂಘ ಸಂಸ್ಥೆಗಳಲ್ಲಿ ಕ್ರಿಯಾಶೀಲವಾಗಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಎಲ್ಲರಲ್ಲೂ ಬೆರೆತು ಭಾಳ ಉತ್ತಮವಾದಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಇವತ್ತು ಅವರ ಜನ್ಮದಿನ ಆಗಿರೋದ್ರಿಂದ ನಮ್ಮ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ಅವರಿಗೆ ಒಂದು ಪುಟ್ಟ ಗೌರವವನ್ನು ಸಲ್ಲಿಸಿ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಅವ್ರಿಗೂ ಕೂಡ ಆಯಸ್ಸು ಆರೋಗ್ಯ ದೊರೀಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಯನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ರೈಟರು ಸ್ವಾಮಿಗೌಡರಿಗೆ ನಮ್ಮ ಪತಂಜಲಿ ಯೋಗ ಸಮಿತಿಯ ಸದಸ್ಯರು ಗೂಡಿ ಎಲ್ಲರೂ ಕೂಡ ಆಚರಿಸಿ ನಮ್ಮ ಸ್ವಾಮಿಗೌಡರ ಹುಟ್ಟುಹಬ್ಬವನ್ನು ಆಚರಿಸ್ತಾವೆ. ಅವರು 100 ವರ್ಷ ಚೆನ್ನಾಗಿ ಬದುಕಿ ಬಾಳಲಿ ಅಂತ ಹೇಳ್ತಾ ನಮ್ಮ ಯೋಗ ಟೀಮ್ ಸದಸ್ಯರಿಗೂ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೋರ್ಕೊತಾ ಇದ್ದೀನಿ. ಒಳ್ಳೇದಾಗಲಿ.
ನಮ್ಮ ಪತಂಜಲಿ ಯೋಗ ಸಮಿತಿಯ ಅಧ್ಯಕ್ಷರಾದ ಜಯರಾಮಣ್ಣನವರ ಅಧ್ಯಕ್ಷತೆಯಲ್ಲಿ ಎಲ್ಲ ಸದಸ್ಯರು ಒಟ್ಟುಗೂಡಿ ನನ್ನ ಈ ಹುಟ್ಟುಹಬ್ಬವನ್ನು ಆಚರಿಸಿ ನನಗೆ ಇನ್ನೂ ಹೆಚ್ಚಿನ ರೀತಿ ಹುಮ್ಮಸ್ಸು ಕೊಟ್ಟು ಅನುಕೂಲ ಮಾಡಿರುವಂಥ ಎಲ್ಲ ಸದಸ್ಯರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.
ಸಮಿತಿಯ ಎಲ್ಲ ಸರ್ವ ಸದಸ್ಯರೇ, ಅಧ್ಯಕ್ಷರೇ ಹಾಗೂ ಪೂರಿ ಜಗನ್ನಾಥ ಕ್ಯಾಂಟೀನ್ನ ಮುಖ್ಯಸ್ಥರೇ, ಆದರೆ ಒಂದು ಸಂತೋಷದ ವಿಚಾರ, ಸ್ವಾಮಿಗೌಡರಿಗೆ 58 ವರ್ಷ ಸಂದಿದೆ. ಈಗ 58 ವರ್ಷ ಆದರೂ ಅವ್ರು ಇನ್ನೂ 28 ವರ್ಷದಾಗ ಕಾಣ್ತಾರೆ. ಅದು ಭಾಳ ಸಂತೋಷದ ವಿಚಾರ. ಸದಾ ಹಸನ್ಮುಖಿಗಳು, ಯಾವಾಗಲೂ ಕೂಡ ಕ್ರಿಯಾಶೀಲವಾಗಿರ್ತಕ್ಕಂಥವ್ರು, ಎಲ್ಲರ ಜೊತೆ ಹೊಂದ್ಕೊಳ್ತಕ್ಕಂಥ ಒಂದು ಮನೋಭಾವನೆ ಹೊಂದಿರತಕ್ಕಂಥ ಸ್ವಾಮಿಗೌಡರಿಗೆ ದೀರ್ಘ ಆಯುಸ್ ಬರಬೇಕು. ಅದಕ್ಕಾಗಿ ಅವ್ರು ಯೋಗ ಮಾಡ್ತಾ ಇದ್ದಾರೆ. ಭಾಳ ನಡಿಗೆನಲ್ಲಿ 1-2 ಮೈಲಿ ದೂರ ಎಲೆಕೆರೆಯಲ್ಲಿ ಇರ್ತಕ್ಕಂಥ ಪೂರಿ ಜಗನ್ನಾಥ ಅಂತಕ್ಕಂಥ ಒಂದು ಕ್ಯಾಂಟೀನ್ ಹತ್ರನೂ ಕೂಡ ಅವ್ರು ಬಂದು ಇಲ್ಲಿ ಕಾಫಿ ಕುಡಿದು ತಿರ್ಗ ಮತ್ತೆ ನಡೆದು ಹೋಗುವಂಥ ಒಂದು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಭಾಳ ಉತ್ತಮವಾದಂಥ ಒಂದು ಒಳ್ಳೆಯ ವಾತಾವರಣ ಇದೆ. ಆ ವಾತಾವರಣಕ್ಕೆ ನಿಜವಾದ ಕೂಡ ತನ್ನ ದೇಹವನ್ನು ಒಗ್ಗಿಸ್ಕೊಂಡು ಭಾಳ ಸಂತೋಷದಾಯಕವಾದ ಎಲ್ಲರ ಜೊತೆಲೂ ಬೆರೆತು, ಎಲ್ಲರ ಜೊತೆ ಕುಳಿತು, ಕಾಫಿ ಕುಡಿದು, ತಿಂಡಿ ತಿಂದು ಮನೆಗೆ ಹೋಗುವಂಥ ಒಂದು ಹವ್ಯಾಸವನ್ನು ಚೆನ್ನಾಗಿ ರೂಢಿಸ್ಕೊಂಡಿದ್ದಾರೆ. ಇದಕ್ಕೆಲ್ಲ ಬಹಳ ಸಂತೋಷ ಪಡಬೇಕಾದಂಥ ವಿಚಾರ ಪತಂಜಲಿ ಯೋಗ ಸಮಿತಿ ಅಧ್ಯಕ್ಷರಾದಂಥ ನಮ್ಮ ಜಯರಾಮಣ್ಣವರು ಭಾಳ ಯಾವಾಗಲೂ ಕೂಡ ಅವರು ಸದಾ ಹಸನ್ಮುಖಿಗಳು. ಇಂಥ ಕಾರ್ಯಗಳನ್ನು ಮಾಡಬೇಕು ಅಂದರೆ ಭಾಳ ಹುಮ್ಮಸ್ಸಿನಿಂದ, ಭಾಳ ಉತ್ಸಾಹದಿಂದ, ಭಾಳ ತಾವೇ ಎಲ್ಲವನ್ನೂ ನಿಂತ್ಕೊಂಡು ಮುಂದುವರೆದು ಮಾಡ್ತಾರೆ. ಅದು ಭಾಳ ಸಂತೋಷದ ವಿಚಾರ. ಅಂಥ ವಿಚಾರದಲ್ಲಿ ಸ್ವಾಮಿಗೌಡರಂಥರ ಆತ್ಮೀಯತೆಯನ್ನು ಅವ್ರು ಗಳಿಸ್ಕೊಂಡಿದ್ದಾರೆ. ಅವ್ರಿಗೆ ಹೀಗೇ ಮಾಡಬೇಕು ಅಂತಕ್ಕಂಥ ಅವರ ತೀರ್ಮಾನದ ಪ್ರಕಾರವಾಗಿ ಇವತ್ತು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅವ್ರ ಹುಟ್ಟು ಹಬ್ಬದ ಶುಭಾಶಯಗಳು ಅವ್ರಿಗಾಗಲಿ, ಒಳ್ಳೆಯದಾಗಲಿ, ದೀರ್ಘಾಯುಸ್ ಬರಲಿ, ಅವರ ಮನೆ ಮಂದಿಯವ್ರಿಗೂ ಕೂಡ ಎಲ್ಲ ಸಂತೋಷ ಪಡಲಿ ಅಂತಕ್ಕಂಥ ಒಂದು ಆರೈಕೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಸಂಘಟನೆಯ ಟೌನ್ ಪಂಚಾಯಿತಿಯ ಉಪಾಧ್ಯಕ್ಷರಾಗಿದ್ದಾರೆ ಅವರು. ಸಂಘಟನೆಯಲ್ಲಿ
ರೈತ ಸಂಘದ ರೈತ ಮುಖಂಡರಂತೆ.
ಪಟ್ಟಣ ವ್ಯಾಪ್ತಿಗೆ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಅಲ್ಲೂ ಕೂಡ ಸಕ್ರಿಯವಾಗಿ ರೈತ ಸಂಘಟನೆ ಬೆಳೆಸ್ತಕ್ಕಂಥ ಒಂದು ಮನೋಭಾವನೆಯನ್ನು ಹೊಂದಿರತಕ್ಕಂಥ ಸ್ವಾಮಿಗೌಡರಿಗೆ ದೇವರು ಆಯುಷ್ ಆರೋಗ್ಯ ಎಲ್ಲವನ್ನು ಕೂಡ ದಯಪಾಲಿಸಿ ಸಂತೋಷವಾಗಿಡ್ಲಿ ಅಂತೇಳಿ ನಮ್ಮೆಲ್ಲರ ಬಯಕೆ.
ತುಂಬ ತುಂಬ ಧನ್ಯವಾದಗಳು ಸರ್, ಧನ್ಯವಾದಗಳು, ಧನ್ಯವಾದಗಳು.
ನಾನು ಹೆಂಗೆ ಹೋಯ್ತೀನಿ
ಇರಲಿ.
ಸರ್? ಇರಿ, ನಾನು ತಿನ್ನಿಸ್ತೀನಿ.
ಹ್ಞೂ.
ನಂಗೊಂದು.
ಅಯ್ಯೋ, ತಗೊಳ್ಳಿ ಸರ್. ಅಪ್ಪಂಗೆ ತಿನ್ನಿಸ್ತಾ ಇದ್ರೆ ಆಯ್ತದ?
ಹ್ಞೂ.
ಈ ಉಲ್ಟಾ ಬಟ್ಟ.
ಸಾಕು. ಅದು ಅಡ್ಡ ತೆಗಿ.
ಬನ್ನಿ ಸರ್ ಇಲ್ಲಿ.
ಪೇಟ ಪೇಟ ಬೇಕಾದ್ರೆ.
ಮೇಡಮ್.
ಅಡ್ಡ ಅಡ್ಡ ತೆಗಿ.
ತಡಿ ತಡೀರಿ.
ಫೋಟೋ ಕಳಿಸ್ಬೇಕಾ?
ಹ್ಞೂ.
ಕುಯ್ಕ ಸುಮ್ಮನೆ ನಾಳೆಗೆ. ನಾಳೆ ಕರ್ಬಿಡ ಅಳಪಿಗೆ. ಏ ಕುಸುಮಾರ ಕಲ್ಯಾಣ ಕುಯ್ಯ.
ಕುಯ್ಯೋದ್ರಲ್ಲಿ ಚೆನ್ನಾಗಿ ಹೋಗ್ತಾರೆ.
ಏ.